ಹಾಯ್, ನಮಸ್ಕಾರ. My Autograph ಸವಿ ಸವಿ ನೆನಪಿನಲ್ಲಿ ನನ್ನ ಭಾವಚಿತ್ರಗಳು. 2024-25ರಲ್ಲಿ ನಾನು ಇಳಿದ ಭಾವಚಿತ್ರಗಳಿವು. ಇವು ಗಂಗಾವತಿಯಲ್ಲಿ ಇಳಿದ ಭಾವಚಿತ್ರಗಳು. ನಾನು ಸುಮಾರು ವರ್ಷಗಳ ಹಿಂದೆ ಗಂಗಾವತಿಗೆ ಹೋಗಿದ್ದೆ. ಅದರ ನೆನಪಿಗೋಸ್ಕರ ಮತ್ತೊಮ್ಮೆ ಹೋಗಿದ್ದೆ. ಆಗ ಇಳಿದ ಚಿತ್ರಗಳಿವು. ಇದು ರಾಯಚೂರಿನ ಪ್ರಸಿದ್ಧ ಕಲ್ಲಾನೆಯ ಚಿತ್ರಗಳು. ಇದು SPS rice ಮಿಲ್ನಲ್ಲಿ ನಾನು ಬಾಯ್ಲರ್ ಆಪರೇಟರ್ ಆಗಿದ್ದಾಗ ನಮ್ಮ ಬಾಯ್ಲರ್ ಇನ್ಚಾರ್ಜ್ ರಾಜಶೇಖರ್ ಅವರು. ಇವರು ಚಂದ್ರಶೇಖರ್ ಅಂತ. ಇವರು ಭಾರತದ ಸಂವಿಧಾನದ ಬಗ್ಗೆ ಒಳ್ಳೆಯ ಭಾಷಣಕಾರರಾಗಿದ್ದಾರೆ. ಇದು ನಾನು ಹೈದರಾಬಾದ್ಗೆ ಹೋದಾಗ ನಮ್ಮ ತಮ್ಮನ ಫ್ಯಾಮಿಲಿಯವರ ಜೊತೆ ನಾನು ಫೋಟೋ ಇಳಿದ ದೃಶ್ಯಗಳಿವು. ಅದೇ ರೀತಿಯಲ್ಲಿ ಹೈದರಾಬಾದ್ನಲ್ಲಿ ಅಂಬೇಡ್ಕರ್ ಭವನ, ಅವರ ಸ್ಟ್ಯಾಚ್ಯೂವನ್ನು ನೋಡಿ ಅಲ್ಲಿ ಭಾವಚಿತ್ರಗಳನ್ನು ಇಳಿದು ಬಂದದ್ದು. ಇದು ಮಾದಾರ ಚೆನ್ನಯ್ಯನವರ ಜಯಂತಿ ಎಂದು ತೆಗೆದ ಭಾವಚಿತ್ರಗಳು. ನಮ್ಮ ಸಮುದಾಯದವರೆಲ್ಲರೂ ಬಂದು ಸೇರಿದರು. ಆಗ ನಾನು ಕೂಡ ಹೋಗಿ ಈ ಸಮುದಾಯದಲ್ಲಿ ಎಲ್ಲರ ಜೊತೆ, ನಾಯಕರ ಜೊತೆ ಫೋಟೋಗಳನ್ನು ಇಳಿದೆ. ಇವರು ನಮ್ಮ ಭಾವ, ನಮ್ಮ ಅಕ್ಕನ ಗಂಡ ಹಾಗೂ ಅವರ ಮೊಮ್ಮಗಳು. ಇದು ದತ್ತಾತ್ರೇಯ ಕುರುವಾಪುರದಲ್ಲಿ ಇಳಿದ ಚಿತ್ರ. ಇದು ಮಂದಕಲ್ಲ ತಿಮ್ಮಪ್ಪನ ಜಾತ್ರೆಯಲ್ಲಿ ಇಳಿದ ಚಿತ್ರಗಳಿವು. ಈ ಜಾತ್ರೆಗೆ ನಾನು ಹಾಗೂ ನನ್ನ ಅಳಿಯ ಹೋಗಿದ್ದೆವು. ಇದು ಮಂದಕಲ್ ತಿಮ್ಮಪ್ಪನ ಜಾತ್ರೆಯ ಚಿತ್ರಗಳು. ಇವು ಮಾದಾರ ಚೆನ್ನಯ್ಯನವರ ಜಯಂತಿಯಂದು ನನ್ನ ಗೆಳೆಯ ಜೊತೆ ಇಳಿದ ಚಿತ್ರಗಳು. ಇವರು ನನ್ನ SSLC classmate Siddalinga ರೆಡ್ಡಿಯವರು. ಇದು ರಾಯಚೂರಿನಲ್ಲಿ ಹೊಸೂರು ಗ್ರಾಮದಲ್ಲಿರುವ ಸಿದ್ದನಬಾವಿ ಕ್ಯಾಂಪ್ನಲ್ಲಿರುವ ಹನುಮಾನ್ ಟೆಂಪಲ್ನಲ್ಲಿ ಇಳಿದ ಚಿತ್ರಗಳು. ನಾನು ಹಾಗೂ ನನ್ನ ಅತ್ಯಂತ ಪ್ರೀತಿಯ ಗೆಳೆಯ. ಇದು 26 ಜನವರಿಯಲ್ಲಿ ಇಳಿದ ಫ್ಲಾಗ್ ಹೋಸ್ಟಿಂಗ್ ಸಂದರ್ಭದಲ್ಲಿ ಇಳಿದ ಭಾವಚಿತ್ರಗಳು. ಈ ಸಂದರ್ಭದಲ್ಲಿ ನನ್ನ ಗುರುಗಳು ಹಾಗೂ ನಮ್ಮ ತಮ್ಮನ ಮಗ ಹಾಗೂ ನನ್ನ ಗೆಳೆಯ, ನಮ್ಮ ತಮ್ಮ ಎಲ್ಲರೂ ಇದ್ದೇವೆ. ಇವರು ನಮ್ಮ ಕಾಲೇಜಿನ ಗೆಳೆಯ ಅಂಜನ್ ಸರ್ ಅಂತ. ಇದು ತಿರುಪತಿಗೆ ಹೋದ ಸಂದರ್ಭ. ನಾನು, ನನ್ನ ಅಳಿಯ ಹಾಗೂ ನನ್ನ ಗೆಳೆಯರೆಲ್ಲರೂ ಹೋಗಿದ್ವಿ. ತಿರುಪತಿಯನ್ನು ನೋಡಿ ಅಲ್ಲಿ ದರ್ಶನ ಮಾಡಿಕೊಂಡು ಬಂದೆವು. ಆ ತಿರುಪತಿಯ ಸವಿ ನೆನಪು ಸದಾ ಇದರಲ್ಲಿಂದು ಈ ರೀತಿ ಭಾವಚಿತ್ರಗಳನ್ನು ಇಳಿದಿದ್ದೇನೆ. ಇದು ನಾರದಗಡ್ಡೆಯ ಚಿತ್ರ. ನಾರದಗಡ್ಡೆಯಲ್ಲಿ ಜಾತ್ರೆ ಇತ್ತು. ಆ ಜಾತ್ರೆಗೆ ಹೋದಾಗ ಅಲ್ಲಿ ತೆಗೆದ ಭಾವಚಿತ್ರಗಳು. ಈ ಭಾವಚಿತ್ರಗಳು ನನಗೆ ತುಂಬ ಇಷ್ಟ. ಈ ರೀತಿ ನಾನು ಪ್ರತಿ ವರ್ಷ ಪ್ರಯಾಣ ಮಾಡಿದಾಗೆಲ್ಲ ಅಲ್ಲಿಯ ಭಾವಚಿತ್ರಗಳನ್ನು ಶೇಖರಿಸಿ ಇಟ್ಟು ಸವಿ ಸವಿ ನೆನಪಿನ ಮುಖಾಂತರ ನೆನಪಿನಲ್ಲಿ ಇಟ್ಟುಕೊಳ್ಳುತ್ತೇನೆ.